ಎಲ್ಲರಿಗೂ ನಮಸ್ಕಾರ. ಇವತ್ತು ಬೇಳೆ ಒಬ್ಬಟ್ಟು ಹೇಗೆ ಮಾಡುವುದೆಂದು ನೋಡೋಣ. ನಾನು ಮಾಡಿರೋದಿಲ್ಲಿ ಕಡಲೆಬೇಳೆಯ ಹೋಳಿಗೆ. ಒಂದು ಕಪ್ ಕಡಲೆಬೇಳೆಯನ್ನು ನಾನು ತೆಗೆದುಕೊಂಡಿದ್ದೇನೆ ಈ ಗ್ಲಾಸಿನೆಲ್ಲ ಅಳತೆಯ ಮೇಲೆ. ಮೊದಲು ಕುಕ್ಕರಿನಲ್ಲಿ ನೀರು ಕುದಿಯಲು ಇಟ್ಟು ಒಂದು ಏಲಕ್ಕಿ ಮತ್ತು ಒಂದು ಲವಂಗವನ್ನು ಹಾಕಿದ್ದೇನೆ. ಕಡಲೆಬೇಳೆಯನ್ನು ತೊಳೆದುಕೊಂಡು ಆ ಕುದಿಯುತ್ತಿರುವ ನೀರಿನಲ್ಲಿ ಹಾಕುತ್ತಿದ್ದೇನೆ. ನಂತರ ಸ್ವಲ್ಪ ಅರಿಶಿಣ ಪುಡಿ, ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಲಿಡ್ಡನ್ನು ಮುಚ್ಚಿಕೊಳ್ಳೋಣ. ಒಂದು ವಿಸಲ್ ಬಂದರೆ ಸಾಕು. ಮತ್ತೊಂದು ಪಾತ್ರೆಯಲ್ಲಿ ನಾನು ನೀರನ್ನು ಕುದಿಯಲು ಇಟ್ಟುಕೊಂಡಿದ್ದೇನೆ. ಮತ್ತು ಸಣ್ಣ ರವೆಯನ್ನು, ಬಾಂಬೆ ರವೆ ಅಂತ ಹೇಳ್ತೀವಲ್ಲ, ಅದನ್ನು ಎರಡು ಸ್ಪೂನಷ್ಟು ನಾನು ನೆನೆಯಲು ಇಟ್ಟುಕೊಂಡಿದ್ದೇನೆ. ಹಿಟ್ಟನ್ನು ಜರಡಿ ಹಿಡಿದುಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಚಿಟಿಕೆ ಅರಿಶಿಣವನ್ನು ಹಾಕಿ, ಸ್ವಲ್ಪ ಹೋಳಿಗೆಗೆ ಎಣ್ಣೆ ಬೇಕಾಗುತ್ತೆ ಜಾಸ್ತಿ, ನಾನಿಲ್ಲಿ ಕೂಡ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಎಣ್ಣೆಯನ್ನು ಹಾಕಿ ಹಾಕಿಕೊಂಡು ನೆನೆಸಿಟ್ಟುಕೊಂಡಂತಹ ಬಾಂಬೆ ರವೆ ಅಂತ ಹೇಳ್ತೀವಲ್ಲ, ಸಣ್ಣ ರವೆ ಅಂತ ಹೇಳ್ತೀವಲ್ಲ, ಆ ಸಣ್ಣ ರವೆಯನ್ನು ಹಾಕಿ ನೀಟಾಗಿ ಕಲಿಸಿಕೊಳ್ಳೋಣ. ಹೋಳಿಗೆ ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಾದಿಕೊಂಡ್ರೆ ಹೋಳಿಗೆ ಹೂರಣ ಹೊರಗಡೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಹೋಳಿಗೆ ಹಿಟ್ಟನ್ನು ನಾವು ಯಾವಾಗಲೂ ಮೆತ್ತಗೆನೆ, ಜಾಸ್ತಿ ಸ್ವಲ್ಪ ಮೆತ್ತಗೆನೇ ಇರಬೇಕು. ಹಾಗೆ ನೀಟಾಗಿ ನಾದಿಕೊಂಡಿದ್ದೇನೆ ಇಲ್ಲಿ ನಾನು. ಸ್ವಲ್ಪ ನಾದಿದ ಮೇಲೆ ಸ್ವಲ್ಪ ಎಣ್ಣೆಯನ್ನು ಕೂಡ ಈ ರೀತಿಯಾಗಿ ಹಾಕಿ ನೆನೆಯಲು ಬಿಡೋಣ. ಅಷ್ಟರಲ್ಲಿಯೇ ಇಲ್ಲಿ ಬೇಳೆ ಕುದ್ದಿದೆ. ನಾನು ಒಂದೇ ವಿಸಲ್ ವಿಷಲನ್ನು ಹೊಡೆಸಿರೋದು. ನಾನು ಆಗಲೇ ಹೇಳಿದ್ನಲ್ಲ, ಕುದಿಯಲು ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೆ, ಅದೇ ಪಾತ್ರೆಗೆ ಮತ್ತೆ ಬೇಳೆಯನ್ನು ಹಾಕಿ, ಏಕೆಂದರೆ ಕಟ್ಟು ಸ್ವಲ್ಪ ಜಾಸ್ತಿ ಬಂದರೆ ಬೇಳೆ ಕಟ್ಟಿನ ಸಾರು ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಅದನ್ನು ಒಂದು ಮತ್ತೊಂದು ಕುದಿಯನ್ನು ಅಲ್ಲಿ ಕುದಿಸ್ಕೊಂಡ್ಬಿಟ್ಟು ನಾನು ಜರಡಿ ಒಳಗಡೆ ಬೇಳೆಯನ್ನು ಮತ್ತು ಕಟ್ಟನ್ನು ಬೇರೆ ಬೇರೆ ಮಾಡ್ಕೊಂಡು ಮಾಡಿಕೊಂಡಿದ್ದೇನೆ. ನಾನು ಮತ್ತೊಂದು ಪಾತ್ರೆಯಲ್ಲಿ ಬೆಲ್ಲವನ್ನು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಕರಗಿಸಿಕೊಳ್ಳೋಣ. ಹೀಗೆ ಕರಸ್ಕೋಬೇಕಂತನೂ ಏನಿಲ್ಲ, ಬೇಳೆ ಮತ್ತು ಬೆಲ್ಲವನ್ನು ಎರಡನ್ನೂ ಮಿಕ್ಸ್ ಮಾಡಿನೇ ಒಲೆ ಮೇಲಿಟ್ಟರೂ ಇದು ಕೂಡ ಏನಾಗುತ್ತೆ, ನೀರಾಗುತ್ತೆ. ಹಾಂ, ಈಗ ಇದು ಬರೀ ಕರಿಗಿದೆ, ಯಾವುದೇ ಥರದ ಹಣ ಗಿಣ ನಾನು ಇಲ್ಲೇನೂ ಮಾಡಿಲ್ಲ, ಬರೀ ಕರಿಗಿದೆ. ಇದಕ್ಕೆ ನಾವು ಬೇಳೆಯನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ.
ನೀಟಾಗಿ ಒಂದು ಕುದಿ ಇದು ಬರಲಿ. ಈಗ ಕುದೀತಾ ಇದೆ ನೋಡಿರಿ. ಇದು ಕುದ್ರೆ ಹೋಳಿಗೆಯ ಹೂರಣ ಏನೂ ಆಗುವುದಿಲ್ಲ, ಎರಡು ದಿವಸ ಇಟ್ಟರೂ ಕೂಡ ಕೆಡುವುದಿಲ್ಲ ಈ ರೀತಿ ಕುದಿ ಬಂದರೆ. ಇವಾಗ ನಾನು ಮಿಕ್ಸಿ ಜಾರಲ್ಲಿ ಹಾಕ್ತಾಯಿದ್ದೀನಿ. ಏನಪ್ಪ ಇಷ್ಟು ನೀರಿದೆಯಲ್ಲ ಅಂತ ಅನ್ಕೋಬೋದು. ಬೇಳೆ ಸ್ವಲ್ಪ ಗಟ್ಟಿನೇ ಇದ್ದಾಗ ಇದು ನೀರಿದ್ದರೆ ಅದು ಅದು ಮ್ಯಾನೇಜ್ ಆಗುತ್ತೆ, ಯಾಕಂದರೆ ಹೂರಣ ಈಗ ಚೆನ್ನಾಗಿ ಬರುತ್ತೆ. ಅಕಸ್ಮಾತಾಗಿಯೂ ನಮಗೆ ಬೇಳೆ ಉಳ್ಕೊಂಡ್ರೆ ನನ್ನ ಹತ್ರ ಇನ್ನೂ ಒಂದು ಪಾತ್ರೆ ಇದೆ, ಆ ಪಾತ್ರೆಯಿಂದ ಕೂಡ ನಾನು ಏನು ಮಾಡ್ತೀನಪ್ಪ ಅಂದರೆ ಹೂರಣವನ್ನು ಮಾಡ್ಕೋತೀನಿ. ಅದನ್ನು ಕೂಡ ಅದು ಪಾತ್ರೆ ಯಾವುದಂತ ನಿಮಗೆ ತೋರಿಸ್ತೀನಿ ನೋಡಿರಿ. ಈ ಥರದ ಪಾತ್ರೆ ಹೂರಣ ಮಾಡ್ಕೊಳ್ಳಿಕ್ಕೆ, ಪರೋಟ ಮಾಡ್ಕೊಳ್ಳಿಕ್ಕೆ ಉಪಯೋಗ ಮಾಡುವಂಥದ್ದು. ಇದರಲ್ಲಿ ನಾನು ಮಿಕ್ಸರಲ್ಲಿ ಹಿಡಿದಿಟ್ಟಿರುವಂಥ ಹೂರಣ ಏನು ಮಾಡ್ತೀನಿ, ಇದರಲ್ಲಿ ಹಾಕಿಬಿಟ್ಟು ಬಹಳ ಬೇಗ ಸಕ್ ಒಂದು ಎರಡು ನಿಮಿಷದಲ್ಲಿ ಕೂಡ ಆಗುವಂಥದ್ದು ಇದು ಹೂರಣ. ನೀಟಾಗಿ ಒಂದು ಸಣ್ಣ ಬೇಳೆ ಕೂಡ ಉಳಿದೇ ಇರೋ ಥರ ನೀಟಾಗಿ ಹೂರಣ ರೆಡಿಯಾಗಿ ನೋಡಿರಿ, ಶಾವಿಗೆ ಥರ ಏನಾಗುತ್ತೆ ಕೆಳಗಡೆ ಬೀಳುತ್ತೆ, ಅಷ್ಟು ನೀಟಾಗಿ ಹೂರಣ ರೆಡಿ ಆಗುತ್ತೆ. ಈ ಥರ ರೆಡಿ ಆದಂತಹ ಹೂರಣವನ್ನು ನಾನು ಉಂಡೆಯನ್ನಾಗಿ ಮಾಡಿಟ್ಟುಕೊಳ್ಳುತ್ತಿದ್ದೇನೆ. ನೋಡಿರಿ, ಕೈಯಲ್ಲಿನೇ ಇದನ್ನು ನಾವು ಹಿಟ್ಟನ್ನು ಉಡಿಯುವುದು ಅಂತ ಹೇಳ್ತೀವಿ. ಈ ಥರ ಕೈಯಲ್ಲಿನೇ ಹಿಟ್ಟನ್ನು ಏನು ಮಾಡಬೇಕು, ನಾದ್ಬೇಕು. ನಾನು ಚಮಚದಲ್ಲಿ ತೋರಿಸಿದೆ, ಇದನ್ನು ಕೈಯಲ್ಲಿನೇ ಮಾಡ್ಕೋಬೇಕು. ಆವಾಗ ಅದು ಹಿಟ್ಟು ಸಾಫ್ಟ್ ಆಗುತ್ತೆ, ತಿನ್ನಲು ತಿನ್ನುವಾಗ ಅದು ಮೃದುತ್ವ ಏನಾಗುತ್ತೆ ಹೆಚ್ಚಾಗಿ ಬರುತ್ತೆ. ನಾನೀಗ ಕಣಕವನ್ನು ತೆಗೆದುಕೊಂಡು ತೆಗೆದುಕೊಂಡು ಹೋಳಿಗೆಯನ್ನು ಮಾಡಲು ಪ್ರಾರಂಭಿಸಿದ್ದೇನೆ. ನಾನು ಹೇಗೆ ರೊಟ್ಟಿ ಮತ್ತು ಚಪಾತಿಯನ್ನು ಕಲ್ ಮೇಲೆ ಮಾಡ್ತೀನೋ ಅದೇ ರೀತಿ ಹೋಳಿಗೆನೂ ಕೂಡ ಹೀಗೆ ಮಾಡ್ತೀನಿ ನೋಡಿರಿ. ಹಿಟ್ಟನ್ನು ಕೂಡ ಜಾಸ್ತಿ ಪ್ರಮಾಣದಲ್ಲಿ ಹಚ್ಚಬಾರದು, ಸರಿ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪ ಮಾತ್ರ ತೆಗೆದುಕೊಳ್ಬೇಕು. ಈ ರೀತಿಯಾಗಿ ಸ್ವಲ್ಪ ತಟ್ಕೊಂಡು ನಂತರ ಲಟ್ಟಣಿಗೆಯಿಂದ ನಿಧಾನವಾಗಿ ಲಟ್ಟಿಸ್ಬೇಕು. ಯಾವುದೇ ಕಾರಣಕ್ಕೂ ಲಟ್ಟಣಿಗೆಗೆ ಒತ್ತಡವನ್ನು ಹಾಕಬಾರ್ದು.
ನಿಧಾನವಾಗಿ ಮಾಡ್ಬೋದು, ಯಾವುದೇ ಕಾರಣಕ್ಕೂ ಹೋಳಿಗೆ ಹರಿಯುವುದಿಲ್ಲ. ಯಾಕಂದರೆ ಯಾವುದೇ ಥರದ ಬೇಳೆಕಾಳುಗಳು ಹೋಳಿಗೆಯಲ್ಲಿ ಹೋಳಿಗೆ ಹೂರಣದಲ್ಲಿ ಉಳಿದುಕೊಂಡಿಲ್ಲ. ಆ ಕಾರಣದಿಂದಾಗಿ ನಾವು ಈ ರೀತಿ ಕೂಡ ಏನು ಮಾಡ್ಬೋದು, ಹೋಳಿಗೆಯನ್ನು ಮಾಡ್ಕೋಬೋದು. ನೀವು ಎಷ್ಟು ಹೂರಣ ದೊಡ್ಡದು ತೊಗೊಂಡಾದ್ರೂ ಹೋಳಿಗೆನ ದೊಡ್ಡದನ್ನಾಗಿ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿ ಮಾಡ್ತಾ ಇದ್ದೆ ನಾನಿಲ್ಲಿ ಹೋಳಿಗೆನ. ನೋಡಿ, ಈ ಥರನಾಗಿ ಪ್ರತಿಯೊಂದು ಹೋಳಿಗೆನೂ ಉಬ್ಬಿನೇ ಬರುತ್ತದೆ. ಪ್ರತಿ ಹೇಗೆ ಹೇಗೆ ಹಿಟ್ಟು ನಾದ್ಕೊಂಡಿರ್ತೀವಿ, ಯಾವ ರೀತಿಯಾಗಿ ಅದನ್ನು ನಾವು ಆ ಹಿಟ್ಟನ್ನು ಉಡಿಯೋದು ಅಂತ ಹೇಳಿದ್ನಲ್ಲ, ಆ ರೀತಿಯೆಲ್ಲ ಮಾಡಿಕೊಂಡಾಗ ಸಾಫ್ಟಾಗಿ ಈ ಒಂದು ಹೋಳಿಗೆ ಬರುತ್ತೆ. ನೋಡಿ, ಪ್ರತಿಯೊಂದು ಹೋಳಿಗೆನೂ ಇದೇ ರೀತಿಯಾಗಿ ಉಬ್ಬಿ ಬರುತ್ತೆ. ಹಿಟ್ಟು ಕೂಡ ಕಾಣಿಸ್ತಾ ಇಲ್ಲ ಹಚ್ಚಿರೋದು. ಈಗ ಸವಿಯಲು ಬಿಸಿ ಬಿಸಿ ಹೋಳಿಗೆ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.